ಕನ್ನಿಕಾ ಹೇಳಪ್ಪ. ಇಲ್ಲಿ ಬನ್ನಿ ಕನ್ನಿಕಾ ಅವ್ರು, ಇಲ್ಲಿ ಬನ್ನಿ. ಬರ್ರಿ ಇಲ್ಲಿ ಮೂರು ಜನ.
Very good morning.
ನಿನ್ನ ಫ್ರೆಂಡ್ ಹೆಸ್ರೇನು? ನಿನ್ನ ಬೆಸ್ಟ್ ಫ್ರೆಂಡ್ ಯಾರು? ಫ್ರೆಂಡ್ ಯಾರು? ನಿನ್ನ ಫ್ರೆಂಡ್ ಯಾರು? ಇವರಿಬ್ಬರಲ್ಲಿ ನಿನಗೆ ಯಾರು ಫ್ರೆಂಡು?
ಇರು.
ಅವನ ಹೆಸ್ರೇನು? ಗೊತ್ತೇ ಇಲ್ಲ ನಿನಗೆ. ಫ್ರೆಂಡು ಅಂತೀಯ ಮತ್ತೆ.
ಸತೀಶ.
ನಿನ್ನ ಹೆಸ್ರೇನು?
Manvita.
ಆ ಬಾಯಲ್ಲೇನು ಹಾಕೊಂಡಿದ್ಯಾ? ಬಿಡು ಮೇಡಮ್, ಅದನ್ನ ಕೀಳ್ತಾರೆ ಇವರು. ಆ ಇದನ್ನ ಕೀಳ್ತಾರೆ ನೋಡ್ರಿ, ಇಲ್ಲಿ ನೋಡ್ರಿ, ಕಿತ್ತವಳು ಆಲ್ರೆಡಿ. ಕೇಳಬಾರ್ದು. ಕಿತ್ತರೆ ನೀನೇ ಐವತ್ತು ಸಾವಿರ ಕೊಡಬೇಕು ಫೈನು. ನೀನು ಬಾಯಿಲಿ.
Good morning. Good morning sir, very good morning sir.
ಆಯಿತು, ನಿನ್ನ ಫ್ರೆಂಡ್ ಹೆಸ್ರು ಹೇಳು. ಗೊತ್ತಿಲ್ಲ, ಮತ್ತೆ ಬರ್ತಾಳು. ಸೈಲೆಂಟಾಗಿ ಕೊಡಬೇಕು. ಹಾಂ, ಅವನೇ ಸ ಅವನ ನಿನ್ನ ಫ್ರೆಂಡು? ಹ್ಞೂ, ಸಾಕು.